ತುಮಕೂರಿನಲ್ಲಿ ನೀರಿನ ಬವಣೆ ನೀಗಿಸುತ್ತಿರುವ ಬೊಮ್ಮನಹಳ್ಳಿಯ ಅಟ್ಟಿಕಾ ಬಾಬು, ನೀರಿಲ್ಲದವರು ಕರೆ ಮಾಡಿ ನೀರು ಪಡೆಯಲು ಮನವಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ.
ಪರಳಿಯಿಂದ ಮಾತಾಡ್ತಾ ಇರೋದು ಅಟಿಕಾ ಬಾಬು ಅವರು. ನಮ್ಗೆ ನೀರಿನ ಸಮಸ್ಯೆ ಆಯ್ತು, ಇವತ್ತಿನ ದಿನ ನೀರು ಕೊಟ್ಟು ಕಳ್ಸಿದ್ದಾರೆ ಮುಬಾರಕ್ ಸರ್. ತುಂಬಾ ಧನ್ಯವಾದಗಳು ಸರ್. Bommanahalli Babu ಅವರಿಗೆ ತುಂಬಾ ಧನ್ಯವಾದಗಳು.
ಸರಿಯಾದ ನೀರಿನ ವ್ಯವಸ್ಥೆ ಕಲ್ಪಿಸದ ತುಮಕೂರು ಮಹಾನಗರ ಪಾಲಿಕೆ ವಿರುದ್ಧ ಪ್ರತಿಭಟನೆ ಮಾಡಿದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಇದನ್ನ ಮನಗಂಡ ಬೊಮ್ಮನಹಳ್ಳಿಯ ಅಟ್ಟಿಕಾ ಬಾಬುರವರು ಉಪಾರಳ್ಳಿ, ದಿಬ್ಬೂರು, ನಜರಾಬಾದ್ ಮನೆ ಮನೆಗೆ ಟ್ಯಾಂಕರ್ ಮೂಲಕ ಉಚಿತವಾಗಿ ನೀರನ್ನ ತಲುಪಿಸುವಂತಹ ಕಾರ್ಯವನ್ನ ಮಾಡಿದರು.
ಇಲ್ಲಿ ನೀರಿಂದು ತುಂಬಾ ತೊಂದರೆ ಆಗಿತ್ತು. ಲೈನ್ ಮ್ಯಾನ್ಗಳು ಪ್ರತಿಭಟನೆ ಮಾಡಿಬಿಟ್ಟು ನೀರು ಎಲ್ಲ ಯಾವ ಬಿಲ್ಡಿಂಗಲ್ಲೂ ನೀರಿಲ್ಲ. ಫುಲ್ ಜನ, ಈ ರಂಜಾನ್ ತಿಂಗಳು ಬೇರೆ, ನೀರಿಂದು ಫುಲ್ ತೊಂದರೆ ಆಗಿತ್ತು. ಇಲ್ಲಿ ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು ಎಲ್ಲ ಒಗ್ಗಟ್ಟಾಗಿದ್ದಾರೆ, ಎಲ್ಲ ಒಗ್ಗಟ್ಟಾಗಿದ್ದಾರೆ.
ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ನಾವು ಇಲ್ಲೆಲ್ಲ.
ಇಲ್ಲಿ ಇಲ್ಲಿ ಎಲ್ಲಾರ್ಗೂ ನೀರಿಂದು ಎಲ್ಲಾರ್ಗೂ ನೀರಿಂದು ಸೌಲಭ್ಯ ಬೇಕು.
ಎಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿದಿರ್ ತರ ಇದ್ದೀವಿ ನಾವು. ಸೌಲಭ್ಯ ಬೇಕು.
ಅದಕ್ಕೆ ನಾವು ನಮ್ಮ ಮುಬಾರಕಣ್ಣ ನಜರಾಬಾದಿಂದ ಫೋನ್ ಮಾಡಿದೆ, ಅಣ್ಣ ಇಲ್ಲಿ ನೀರಿನ ಅವಶ್ಯಕತೆ ಇದೆ ತುಂಬಾ ಅಂದಿದ್ದಕ್ಕೆ ಅಟಿಗಾ ಬಾಬು, ನಮ್ಮ ಅಟಿಗಾ ಗೋಲ್ಡ್ ಕಂಪ್ನಿ ಮಾಲೀಕರಾದ ಅಟಿಗಾ ಬಾಬು ಅವರು ಈ ನೀರಿಂದ ಇದು ಮಾಡ್ತಿದ್ದಾರೆ. ದೇವ್ರವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಇನ್ನು ತುಮಕೂರು ನಗರದಲ್ಲಿ ನೀರಿನ ಅವಶ್ಯಕತೆ ಇದ್ದವರು ಮುಜಾಹಿದ್ ಪಾಷಾ, ಮುಬಾರಕ್ ಪಾಷಾ, ಮಖ್ತಿಯಾರ್, ನಾಸಿರ್, ಮಂಜುನಾಥ್ ಇವರ ಹೆಸರಿನ ಮುಂದೆ ಸೂಚಿಸಿರುವ ಫೋನ್ ನಂಬರ್ಗೆ ಸಂಪರ್ಕಿಸಿ ಉಚಿತವಾಗಿ ನೀರನ್ನ ಪಡೆಯಬಹುದು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇದೇ ಉಚಿತ ನೀರು Bommanahalli Babu ಅವರು, ನಮ್ಮ ಅಟಿಕಾ ಗೋಲ್ಡ್ ಬಾಬು ಅವ್ರ ಕಡೆಯಿಂದ ನಾವು ಉಚಿತ ನೀರು, ಆ, ಬಡವ್ರಿಗೆ ಅಂತ ಅಲ್ಲ, ಇದು ಸಮಸ್ಯೆ ನೀರಿಂದು. ಈ ಮಹಾನಗರ ಪಾಲಿಕೆಯವರು ಏನು ಪ್ರತಿಭಟನೆ ಹೋಗಿದ್ರು ಇವರು, ಆ ಥರದಿಂದ ಎಲ್ಲರಿಗೂ ಸಮಸ್ಯೆ ಇದೆ. ಬಡವ್ರಿಗಾಗ್ಲಿ, ಶ್ರೀಮಂತರಿಗಾಗ್ಲಿ, ಮಧ್ಯ ವರ್ಗ ಆಗ್ಲಿ, ಎಲ್ಲರಿಗೂ ಸಮಸ್ಯೆ ಇದೆ. ಅದಕ್ಕೆ ನಾವು ಉಚಿತ ನೀರು ಎಲ್ಲೆಲ್ ಕಡೆ ಐತೆ, ನಮ್ಮ ಕರೆ ನಾಸೀರ್ ಅವ್ರಿಗೆ ಮತ್ತು ಮುಜಾಹಿದ್ ಕಡೆ ಅವ್ರಿಗೆ, ಮಖ್ತಿಯಾರ್ ಕಡೆ ಅವ್ರಿಗೆ, ಮಂಜಣ್ಣ ಅವ್ರಿಗೆ, ಶಾದಾಬ್ ಅವ್ರಿಗೆ, ನಮ್ಗೆ ಈ ತರ ನಮ್ಮ ಗ್ರೂಪ್ನಲ್ಲಿ ನಮ್ಮ ಯಾರ್ಯಾರು ಅವರೇ ಆ ಅವ್ರಿಗೆ ದೂರವಾಣಿ ಸಂಘದಲ್ಲಿ ಕೆಲಸ ಫೋನ್ ಮಾಡ್ತಾರೆ. ಯಾವುದೇ ಏರಿಯಾಯಿಂದ ನಾವು ಐದ್ ನಿಮಿಷ, ಹತ್ತು ನಿಮಿಷ, ಒಂದು ಇಪ್ಪತ್ತು ನಿಮಿಷದಲ್ಲಿ ಅವ್ರ ಮನೆ ಬಾಗ್ಲಿಕ್ಕೆ ನೀರ್ ತಗೊಂಡು ಹೋಗಿ ಕೊಡ್ತಾ ಇದೀವಿ. ಇದಕ್ಕೆ ಮೂಲ ಅವ್ರೆಲ್ಲೇ ಇದ್ರಿ, ನಮ್ಮ ಬಾಬು ಅಣ್ಣ ಅವರು, ನಮ್ಮ ಅಟಿಕಾ ಗೋಲ್ಡ್ ಬಾಬು ಅವರು ಹೊರದೇಶದಲ್ಲಿದ್ದಾರೆ. ಆದ್ರೂ ಕೂಡ ನಮ್ಮ ತುಮಕೂರಿನಲ್ಲಿ ಏನೇ ಸಮಸ್ಯೆ ಇದ್ರು ಬಗೆಹರಿಸಕ್ಕೆ ಅವ್ರು ಬಂದಿಲ್ಲ ಅಂದ್ರೂ ನಮ್ಮ ಕೈ ಮುಖಾಂತರ ಅವರು ಬಗೆಹರಿಸ್ತಾರೆ. ಯಾವುದೇ ಸಮಸ್ಯೆ ಇರ್ಲಿ ಅವರು ಬಂದು ನಮಗೆ ಇದ್ ಹೇಳ್ತಾರೆ, ಗೈಡ್ಲೈನ್ ಫೋನ್ ಮೂಲಕನೇ ಮಾತಾಡ್ತಾರೆ. ಬಹಳ ಧನ್ಯವಾದ ಅಟಿಕಾ ಬಾಬು ಅವರಿಗೆ. ಜೈ ಹಿಂದ್, ಜೈ ಕರ್ನಾಟಕ.
ಮಂಜುನಾಥ್ ಅಂತ ತುಮಕೂರು, ಡಾಕ್ಟರ್ Bommanahalli Babu ಅಭಿಮಾನಿ ಬಳಗದ ನಾನೊಬ್ಬ ಸದಸ್ಯ. ಇವತ್ತು Bommanahalli Babu ಅಣ್ಣರು ಎಲ್ಲೋ ಇದ್ದಾರೆ. ಅವರು ತುಮಕೂರು ನೀರಿನ ಬವಣೆ ಆಲಿಸಿ ಆ, ನಮ್ಮ ಒಂದು ಬಳಗ ಏನಿದೆಯೋ ನಮ್ಗೆ ಕರೆ ಕೊಟ್ಟಿದ್ದಾರೆ. TUMKUR ನಗರದಲ್ಲಿ ನಿರಂತರವಾಗಿ ಎಲ್ಲಿ ನೀರಿನ ಸಮ ಅಭಾವ ಇದೋ ಟ್ಯಾಂಕರ್ ಮೂಲಕ ಆ, ಮನೆ ಮನೆಗೂ ನೀವು ಮುನ್ನಿಂತು ಸಪ್ಲೈ ಮಾಡ್ಬೇಕಂತ ಆರ್ಡರ್ ಇದೆ. ಅದರಿಂದ ನಾವು ಬಾಬಣ್ಣವರ ಹೇಳಿಕೆ ಪ್ರಕಾರ ಅವ್ರಿಗೆ ಅವರ ಒಂದು ಆದೇಶದ ಮೇರೆಗೆ ಪ್ರತಿ ಮನೆಗೂ ಉಚಿತ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮೂವತ್ತೈದು ವಾರ್ಡಲ್ಲೂ ಎಲ್ಲಿ ಬಡವರು ಇದಾರೋ, ಎಲ್ಲಿ ನೀರಿನ ಅಭಾವ ಇದೆಯೋ ಮೂವತ್ತೈದು ವಾರ್ಡಲ್ಲೂ ನಾವು ಬಿಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ.
ಬಡವ್ರೇ ಅಲ್ಲ, ಸಂ- ನೀರಿನ ಸಮಸ್ಯೆ
ನೀರಿನ ಸಮಸ್ಯೆ ಎಲ್ಲಿದೆಯೋ TUMKUR ನಗರದಲ್ಲಿ ಅಲ್ಲಿ ನಾವು ಕೆಲವು ನಂಬರ್ಗಳು ಕೊಟ್ಟಿದ್ದೀವಿ. ನಾವು ಅಭಿಮಾನಿ ಬಳಗದಿಂದ ಸದಸ್ಯರುಗಳು ಏನಿದ್ವೋ ಕೆಲವು ನಂಬರ್ಗಳು ಕೊಟ್ಟಿದ್ವಿ. ಆ ನಂಬರ್ ಕರೆ ಮಾಡಿದ ತಕ್ಷಣನೇ ಐದರಿಂದ ಹತ್ತು ನಿಮಿಷದೊಳಗೆ ಅವ್ರಿಗೆ ನೀರು ಸಪ್ಲೈ ಮಾಡೋಂತ ವ್ಯವಸ್ಥೆ ಮಾಡ್ತಾ ಇದೀವಿ. ಇಲ್ಲ, ಯಾವುದೇ ರೀತಿಯಾದಂತ ಒಂದ್ ರೂಪಾಯಿ ಹಣ ಕೂಡ ನಾವು ಪಡಿತಾ ಇಲ್ಲ.
ಉಚಿತ.
ಇವತ್ತು ಬಾಬಣ್ಣವರು ಅವ್ರು ಹೇಳಿದ್ದಾರೆ, ಅವ್ರ ಹೇಳಿಕೆ ಪ್ರಕಾರ ನಾವು ಉಚಿತವಾಗಿ ಯಾರು ಒಂದ್ ರೂಪಾಯಿ ಕೊಡಂಗಿಲ್ಲ ನೀರು. ನೀವು ಏನೇ ಸಮಸ್ಯೆ ಇದ್ರು ಆ ನಂಬರ್ಗಳಿಗೆ ಕಾಲ್ ಮಾಡಿ, ದಯಮಾಡಿ ನಿಮ್ಮ ಮನೆ ಬಾಗಿಲಿಗೆ ನಾವು ನೀರು ತಂದು ಬಿಡೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ.